ಧಾರವಾಡದ ಪ್ರತಿಷ್ಠಿತ ಕರ್ನಾಟಕ ವಿದ್ಯಾವರ್ಧಕ ಸಂಘದ ತ್ರೈವಾರ್ಷಿಕ ಚುನಾವಣೆಯು ಇದೇ ಮೇ ಇಪ್ಪತ್ತೈದರಂದು ನಡೆಯಲಿರುವ ಹಿನ್ನೆಲೆಯಲ್ಲಿ ಶ್ರೀ ಚಂದ್ರಕಾಂತ ಬೆಲ್ಲದ ಮತ್ತು ಮಕ್ಕಳ ಮಹರ್ಷಿ ಶಂಕರ ಹಲಗತ್ತಿ ಅವರ ತಂಡವು ಗದಗ ನಗರಕ್ಕೆ ಆಗಮಿಸಿ ಸದಸ್ಯರಲ್ಲಿ ಮತಯಾಚನೆ ಮಾಡಿದರು. ಪ್ರಧಾನ ಕಾರ್ಯದರ್ಶಿ ಸ್ಥಾನದ ಅಭ್ಯರ್ಥಿ ಶಂಕರ ಹಲಗತ್ತಿ, ವೀರಣ್ಣ ಒಡ್ಡೀನ, ಡಾಕ್ಟರ್ ಜಿನದತ್ತ ಹಡಗಲಿ, ಶಿವಾನಂದ ಭಾವಿಕಟ್ಟಿ, ಡಾಕ್ಟರ್ ಧನವಂತ ಹಾಜವಗೋಳ ಅವರ ತಂಡವು ಪಂಚಾಕ್ಷರ ಗವಾಯಿಗಳ ಪದವಿ ಮಹಾವಿದ್ಯಾಲಯಕ್ಕೆ ಭೇಟಿ ನೀಡಿ ಮೂರು ವರ್ಷಗಳ ಅವಧಿಯಲ್ಲಿ ಅವಧಿಯಲ್ಲಿ ಕೈಗೊಂಡಿದ್ದ ಕಾರ್ಯಗಳ ಕುರಿತು ವಿವರಿಸಿದರಲ್ಲದೆ, ತಮ್ಮ ಮತಗಳಲ್ಲದೆ ಇತರ ಸದಸ್ಯರ ಮತಗಳನ್ನು ಚಂದ್ರಕಾಂತ ಬೆಲ್ಲದ ಅವರ ಗುಂಪಿಗೆ ಹಾಕಿಸುವ ಮೂಲಕ ಗುಂಪಿನ ಎಲ್ಲ ಹದಿನೈದು ಸದಸ್ಯರನ್ನು ಬೆಂಬಲಿಸಿ ಆಯ್ಕೆ ಮಾಡುವಂತೆ ಮನವಿ ಮಾಡಿದರು. ಈ ಸಂದರ್ಭದಲ್ಲಿ ಪಿಪಿಜಿ ಮಹಾವಿದ್ಯಾಲಯದ ಪ್ರಾಚಾರ್ಯ ಡಾಕ್ಟರ್ ರಾಜಶೇಖರ ದಾನರಡ್ಡಿ, ಪ್ರೊ ಬಸವರಾಜ ಪೂಜಾರ್, ಪ್ರೊ ಬಾಹುಬಲಿ ಜೈನರ, ನಿವೃತ್ತ ಪ್ರಾಚಾರ್ಯ ವಿ ಎನ್ ಗುರುಮಥ್, ನಿವೃತ್ತ ಪ್ರಾಚಾರ್ಯ ಡಾಕ್ಟರ್ Prabhu Ganjihal ಮತ್ತು ಮೊದಲಾದವರಿದ್ದರು.
ಸಂಘದ ತ್ರೈವಾರ್ಷಿಕ ಚುನಾವಣೆ ಇದೇ ಮೇ ಇಪ್ಪತ್ತೈದರಂದು ರಾಜ್ಯದ ಎಲ್ಲ ಜಿಲ್ಲೆಗಳಲ್ಲಿ ಹಾಗೂ ವಿದೇಶಗಳಲ್ಲೂ ಸಹಿತ ಕರ್ನಾಟಕ ವಿದ್ಯಾವರ್ಧಕ ಸಂಘದ ಆಜೀವ ಸದಸ್ಯರಿದ್ದಾರೆ. ಇದು ನೂರ ಮೂವತ್ತೈದು ವರ್ಷದ ಇತಿಹಾಸ ಇರುವಂಥ ಸಂಸ್ಥೆ. ಏಕೀಕರಣದ ಮಾಡೋದರಿಂದ ಹಿಡ್ಕೊಂಡು ಹಲವು ಹೋರಾಟಗಳನ್ನ, ವಿಶೇಷವಾಗಿ ಗೋಕಾಕ್ ಚಳವಳಿಯನ್ನು ಹುಟ್ಟು ಹಾಕಿ ಅದನ್ನು ತಾರ್ಕಿಕ ಒಯ್ದಂಥ ಸಂಸ್ಥೆಯ ಚುನಾವಣೆ. ಈ ಸಂದರ್ಭದೊಳಗೆ ಕನ್ನಡ ನೆಲ ಜಲ ಭಾಷೆಗೆ ಸಂಬಂಧಪಟ್ಟಂತೆ ನಿರಂತರವಾಗಿ ಕಾರ್ಯ ಮಾಡ್ತಾ ಬಂದಂಥ ಸಂಸ್ಥೆ. ಇಂಥ ಒಂದು ಸಂಸ್ಥೆ ಚುನಾವಣೆ ಈ ಸಂದರ್ಭದೊಳಗೆ ಚಂದ್ರಕಾಂತ ಬೆಲ್ಲದವರು ಮತ್ತು ಶಂಕರ್ ಹಲಗತ್ತಿಯವರ, ಅಂದರೆ ನನ್ನ ನೇತೃತ್ವದೊಳಗೆ ಹದಿನೈದು ಜನ ನಾವು ಸ್ಪರ್ಧೆಗೆ ಇಳಿದಿದ್ದೇವೆ. ಇವತ್ತು ಕಾರ್ಯಾಧ್ಯಕ್ಷರಾಗಿ ಬಸವಪ್ರಭು ಹೊಸಕೇರಿ ಹುದ್ದೆಗೆ, ಆ ಕಾರ್ಯಾಧ್ಯಕ್ಷ ಹುದ್ದೆಗೆ, ಹಾಗೆ ಉಪಾಧ್ಯಕ್ಷ ಹುದ್ದೆಗೆ ನಮ್ಮ ಡಾಕ್ಟರ್ ಸಂಜೀವ್ ಕುಲಕರ್ಣಿ ಅವರು ಉಪಾಧ್ಯಕ್ಷ ಹುದ್ದೆಗೆ ಸ್ಪರ್ಧೆಗೆ ಇಳಿದಿದ್ದಾರೆ. ಜೊತೆಗೆ ಕೋಶಾಧ್ಯಕ್ಷರಾಗಿ ಸತೀಶ್ ತುರ್ಮರಿಯವರು, ಅಲ್ಲದೆ ಸಹಕಾರ್ಯದರ್ಶಿಯಾಗಿ ಶಂಕರ್ ಹಲ ಶಂಕರ ಕುಂಬಿಯವರು. ಇನ್ನು ಕಾರ್ಯಕಾರಿ ಸಮಿತಿಯೊಳಗೆ ಒಂದು ಪರಿಶಿಷ್ಟ ಜಾತಿ ಪರಿಶಿಷ್ಟ ಜನಾಂಗ ಸಂಬಂಧಪಟ್ಟಂತೆ ಒಂದು ಹುದ್ದೆಯನ್ನು ಮೀಸಲಾಗಿಟ್ಟಿದೆ. ಆ ಹುದ್ದೆಗೆ ಡಾಕ್ಟರ್ ಧನವಂತ ಹಾಜೋಗಳವರನ್ನು ನಾವು ಕಣಕ್ಕಿಳಿಸಿದ್ದೀವಿ. ಹಾಗೆ ಮಹಿಳಾ ಮೀಸಲಾತಿಗೆ ಸಂಬಂಧಪಟ್ಟಂತೆ ಡಾಕ್ಟರ್ ಶೈಲಜಾ ಅಮರ್ ಶೆಟ್ಟಿ ಅವರನ್ನು ನಾವು ಕಣಕ್ಕೆ ಇಳಿಸಿದ್ದೇವೆ. ಇನ್ನು ಏಳು ಜನ ಕಾರ್ಯಕಾರಿ ಸಮಿತಿಯ ಸದಸ್ಯರ ಇದು ಹುದ್ದೆಗೆ ನಮ್ಮ ಡಾಕ್ಟರ್ ಜನ ಡಾಕ್ಟರ್ ಜಿನದತ್ ಹಡಗಲಿ ಅವರನ್ನು, ಹಾಗೆ ವೀರಣ್ಣ ವೀರಣ್ಣ ವಡ್ಡಿನವರನ್ನು, ಜೊತೆಗೆ ಶೈಲಜಾ ಶೈಲಜಾ ಅಮರ್ ಶೆಟ್ಟಿ ಅವರು, ಹಾಗೆ ನಮ್ಮ ವಿಶ್ವ ವಿಶ್ವೇಶ್ವರಿ ಹಿರೇಮಠ ಅವರು ಮಹಿಳಾ ಮೀಸಲಾತಿಗೆ ಇರುವಂಥದ್ದು. ಹಾಗೆ ಡಾಕ್ಟರ್ ಶೈಲಜಾ ಅಮರ್ ಶೆಟ್ಟಿ ಅವರು ಸಾಮಾನ್ಯ ಇದ್ರೊಳಗೆ ಮಹಿಳೆಯರೊಳಗೆ ನಾವು ಆ ಸ್ಪರ್ಧೆಗೆ ಇಳಿಸಿದ್ದೇವೆ. ಡಾಕ್ಟರ್ ಸಂಜೀವ್ ಕುಲಕರ್ಣಿ ಅವರ ಅವರು ಉಪಾಧ್ಯಕ್ಷರಾಗಿ ಅವರನ್ನು ನಾವು ಇದು ಮಾಡಿದ್ದೀವಿ. ಹಾಗೆ ಜೊತೆಗೆ ಇವತ್ತು ಶಶಿಧರ್ ತೋಡ್ಕರ್ ಅವರನ್ನು, ಮಹೇಶ್ ಡಾಕ್ಟರ್ ಮಹೇಶ್ ಹೊರಕೇರಿ ಅವರನ್ನು ಈ ಕಾರ್ಯಕಾರಿ ಸಮಿತಿಯ ಇದಕ್ಕೆ ನಾವು ಸ್ಪರ್ಧೆಗೆ ನಾವು ಇದ್ರ ಇಳಿಸಿದ್ದೀವಿ. ಗುರು ಹಿರೇಮಠ ಅವರು ಸಹಿತ ಕಾರ್ಯಕಾರಿ ಸಮಿತಿಯ ಸದಸ್ಯತ್ವಕ್ಕೆ ನಾವು ಸ್ಪರ್ಧೆಗೆ ನಿಲ್ಲಿಸಿದ್ದೀವಿ. ಶಿವಾನಂದ ಬಾವಿಕಟ್ಟಿ ಅವರು ಹಿಂದೆ ಕೋಶಾಧ್ಯಕ್ಷರಾಗಿ ಕಾರ್ಯ ಮಾಡಿದಂಥವರು, ಸಹ ಕಾರ್ಯದರ್ಶಿಯಾಗಿ ಕಾರ್ಯ ಮಾಡಿದಂಥವರು, ಇವತ್ತು ಕಾರ್ಯಕಾರಿ ಸಮಿತಿಯ ಸದಸ್ಯರಿಗೆ ಸ್ಪರ್ಧೆಗೆ ನಾವು ಅವರನ್ನು ಇಳಿಸಿದ್ದೀವಿ. ಒಟ್ಟು ಹದಿನೈದು ಜನ ಈ ಸ್ಪರ್ಧೆಯೊಳಗೆ ಭಾಗವಹಿಸ್ತಾ ಇದ್ದಾರೆ. ಈ ಎಲ್ಲರೂ ಅತ್ಯಂತ ಕ್ಯಾಲಿಬರ್ ಅಂತ ಏನು ಹೇಳ್ತೀವಿ, ಎಲ್ಲ ರೀತಿಯ ಅರ್ಹತೆ ಇರುವಂಥವ್ರು. ಈಗ ಮೂರು ವರ್ಷ ಈ ಕರ್ನಾಟಕ ವಿದ್ಯಾವರ್ಧಕ ಸಂಘವನ್ನು ಮುನ್ನಡೆಸಿದಂಥವ್ರು, ಅತ್ಯಂತ ಯಶಸ್ವಿಯಾಗಿ ಮುನ್ನಡೆಸಿದಂಥವ್ರು. ಕರ್ನಾಟಕ ವಿದ್ಯಾವರ್ಧಕ ಸಂಘದ ಇತಿಹಾಸದಲ್ಲಿಯೇ ಈ ಮೂರು ಮೂರು ವರ್ಷ ಐತಿಹಾಸಿಕ ದಾಖಲೆಯನ್ನು ದಾಖಲಿಸುವ ಹಾಗೆ ಕಾರ್ಯವನ್ನು ಮಾಡಿದ್ದಾರೆ. ಅದು ಕಟ್ಟಡದ ಅಭಿವೃದ್ಧಿಗೆ ಸಂಬಂಧಪಟ್ಟಂತೆ ಇರ್ಬೋದು, ಹಾಗೆ ರಾಜ್ಯ, ರಾಷ್ಟ್ರ, ಅಲ್ಲದೆ ಅಂತರ ಅಂತಾರಾಜ್ಯ ಮಟ್ಟದ ಕಾರ್ಯಕ್ರಮಗಳಾಗಿರ್ಬೋದು. ಹೀಗೆ ಹಲವು ರೀತಿಯ ಕಾರ್ಯಕ್ರಮಗಳನ್ನು ಕರ್ನಾಟಕ ವಿದ್ಯಾವರ್ಧಕ ಸಂಘ ಈ ಮೂರು ವರ್ಷ ಅವಧಿಯೊಳಗೆ ಮಾಡಿದೆ. ಆ ಕಾರಣಕ್ಕಾಗಿ ಈ ಈ ಹದಿನೈದು ಏನು ಪದಾಧಿಕಾರಿಗಳ ಈ ಅವಧಿಗೂ ಸಹಿತ ನಾವು ಸ್ಪರ್ಧೆಗೆ ಹೋಗ್ತಾ ಇದ್ದೇವೆ. ಈ ಮೂರು ವರ್ಷದ ಅವಧಿಯೊಳಗೆ ಈ ಕರ್ನಾಟಕ ವಿದ್ಯಾವರ್ಧಕ ಸಂಘವನ್ನು ಪ್ರತಿ ಜಿಲ್ಲೆಯೊಳಗೆ ಅದು ತನ್ನ ಕಾರ್ಯವನ್ನು ವಿಸ್ತರಿಸಿಕೊಳ್ಳಬೇಕು ಅನ್ನುವಂಥ ಮಹದಾಶೆ ಇಟ್ಕೊಂಡು ನಾವು ಹೋಗ್ತಾ ಇದ್ದೇವೆ. ಜೊತೆಗೆ ಇವತ್ತು ಕರ್ನಾಟಕ ಇದರೊಳಗೆ ಉತ್ತರ ದಕ್ಷಿಣ ಇವತ್ತಿಗೂ ಸಹಿತ ಅದು ವ್ಯತ್ಯಾಸ ಇದೆ. ಆ ವ್ಯತ್ಯಾಸವನ್ನು ಕಡಿಮೆ ಮಾಡುವಂಥ ನಿಟ್ಟಿನೊಳಗೆ ಕಾರ್ಯಕ್ರಮಗಳನ್ನು ರೂಪಿಸುವುದಾಗಿರ್ಬೋದು, ಸಾಹಿತ್ಯಿಕ ಆಗಿರ್ಬೋದು, ಸಾಂಸ್ಕೃತಿಕ ಆಗಿರ್ಬೋದು, ರಾಜಕೀಯ ಆಗಿರ್ಬೋದು, ಹಾಗೆ ಭೌಗೋ ಭೌಗೋಳಿಕವಾಗಿರ್ಬೋದು. ಈ ವ್ಯತ್ಯಾಸಗಳನ್ನು ನಾವು ಹೋಗಲಾಡಿಸುವ ನಿಟ್ಟಿನೊಳಗೆ ಕರ್ನಾಟಕ ವಿದ್ಯಾವರ್ಧಕ ಸಂಘ ಕಾರ್ಯಚಟುವಟಿಕೆಗಳನ್ನು ರೂಪಿಸಲಿಕ್ಕೆ ಅದು ಈ ಅವಧಿಯೊಳಗೆ ಕಾ ಅವರ ಒಂದು ಯೋಜನೆಯನ್ನು ಹಾಕ್ಕೊಳ್ತಾ ಇದೆ. ಇಂಥ ಒಂದು ಹಿನ್ನೆಲೆಯೊಳಗೆ ಈ ಹದಿನೈದು ಏನು ತಂಡ ಏನಿದೆ, chandrakant bellad ನೇತೃತ್ವದೊಳಗೆ ಅವರ ಅಧ್ಯಕ್ಷರಾಗಿ ಕಳೆದ ವರ್ಷ ಕಳೆದ ಅವಧಿಯೊಳಗೆ ಭಾಳ ಯಶಸ್ವಿಯಾಗಿ ನಮಗೆ ಮಾರ್ಗದರ್ಶನ ಮಾಡಿದ್ದಾರೆ. ಈ ಅವಧಿಯೊಳಗೂ ಸಹಿತ ಅವರಿಂದನೇ ಮಾರ್ಗದರ್ಶನದೊಳಗೆ ನಾವು ಹೋಗ್ತಾ ಇರುವಂಥದ್ದು. ಆ ನಿಟ್ಟಿನೊಳಗೆ ಎಲ್ಲರೂ ಒಟ್ಟು ನಮ್ಮ ಇದರೊಳಗೆ ಈ ಸಂದರ್ಭದೊಳಗೆ ನಾವೆಲ್ಲರೂ ಮೂರು ವರ್ಷದ ಇದರೊಳಗೆ ಸಾರ್ಥಕ ಸೇವೆ ಸಲ್ಲಿಸ್ಬೇಕಂತ ತಿಳ್ಕೊಂಡು ಹೇಳಿ ನಾವು ಹೊರಟಿದ್ದೀವಿ. ಎಲ್ಲ ಮತದಾರರಲ್ಲಿ ವಿನಂತಿ ಮಾಡ್ಕೊಳ್ತಾ ಇರೋದು ಏನಂತ ಹೇಳಿದ್ರೆ, ಯಾರು ಸಮರ್ಥವಾಗಿ ಕಾರ್ಯ ಮಾಡಿದ್ದಾರೆ ಯಾರು ಸಮರ್ಥವಾಗಿ ಕಾರ್ಯ ಮಾಡಿದ್ದಾರೆ ಅವರನ್ನು ನೀವು ಬೆಂಬಲಿಸ್ರಿ ಮತ್ತು ಅವರಿಗೆ ಜವಾಬ್ದಾರಿನ ಕೊಡ್ರಿ ಅನ್ನುವಂಥ ನಮ್ಮದು ಮನ ಕಳಕಳಿ. ಇಲ್ಲಿ ತಮ್ಮ ಮುಂದೆ ಇಲ್ಲಿ ಸಾದರಪಡಿಸ್ತಾ ಇರುವಂಥ ಒಂದು ಪಾಂಪ್ಲೆಂಟನ್ನು ತಮ್ಮ ಮುಂದೆ ಇದ್ರ ಇದು ಮಾಡ್ತಾ ಇದ್ದೇನೆ.
ಈ ಪಾಂಪ್ಲೆಂಟ್ದೊಳಗಿರುವಂಥ ಪಾಟೀಲ್ ಪುಟ್ಟಪ್ಪ ಅವರು ಐವತ್ತ್ಮೂರು ವರ್ಷ ಸಂಘವನ್ನು ಮುನ್ನಡೆಸಿದಂಥವರು. ಹಾಗೆ ಈಚೆ ಏನು ನೋಡ್ತಾ ಇದ್ದೀನಿ, ರಾಹಾ ದೇಶಪಾಂಡೆ ಅವರು ಕನ್ನಡ ಈ ಗುಡಿಯನ್ನು ಕಟ್ಟಿದಂಥ ಮಹಾಪುರುಷರು. ಅವರ ಹೆಸರಿನೊಳಗೆ, ಅವರ ಏನು ಹಾಕಿಕೊಟ್ಟಂಥ ಮಾರ್ಗದೊಳಗೆ ಇವತ್ತು ಚಂದ್ರಕಾಂತ್ ಬೆಲ್ಲದವರ ನೇತೃತ್ವದೊಳಗೆ ನಾವು ಈಗ ಹೊರಟಿದ್ದೀವಿ. ಈ ಒಂದು ತಂಡ ಇವತ್ತು ಇಡೀ ರಾಜ್ಯದ ಎಲ್ಲ ಜನತೆಗೆ ನಾವು ಕೇಳ್ಕೊಳ್ತಾ ಇರೋದೇನೆಂದರೆ, ಈ ಒಂದು ತಂಡವನ್ನು ತಾವು ಬೆಂಬಲಿಸಿ ಮತ್ತೆ ಮೂರು ವರ್ಷದ ಅವಧಿಗೆ ಚುನಾಯಿಸಿ ಚುನಾಯಿಸಿ ಕಾರ್ಯ ಮಾಡಲಿಕ್ಕೆ ಅನುಕೂಲ ಮಾಡಿಕೊಡ್ಬೇಕು ಅಂತ ಎಲ್ಲ ಸದಸ್ಯರಲ್ಲಿ ನಾನು ವಿನಂತಿ ಮಾಡ್ಕೊಳ್ತಾ ಇದ್ದೇನೆ.